ನಮಸ್ಕಾರ ಐ ಡಿ ಕಾರ್ಡ್ ತಗ್ರಿ ಐ ಡಿ ಕಾರ್ಡ್ ತಗ್ರಿ ಸರ್ ಐಡಿ ಕಾರ್ಡ್ ಓಪನ್ ಮಾಡಿ ಐಡಿ ಕಾರ್ಡ್ ಓಪನ್ ಮಾಡಿ ಯಾವ ಸ್ಟೇಷನ್ ನಿಮ್ದು ಯಾವ ಸ್ಟೇಷನ್ ಐಡಿ ಕಾರ್ಡು ಯಾವ ಸ್ಟೇಷನ್ ಸರ್ ನಿಮ್ದು ಏನು ದುಡ್ಡು ತಗೊಂತಾದಿ ದುಡ್ಡು ತಗೊತಾದ್ರಿ ಈಗ ಯಾರು ನಿಜನಾ ಆ ಸ್ಟೇಷನ್ ಯಾವುದೋ ಒಂದು ಮಾಹಿತಿ ಬಂತು ಮಾಡೋದಲ್ಲ ಹೇಳಿ ವಿಚಾರ ಹೇಳಿ ಚೇಂಜ್ ಕೊಡ್ಬೇಕಾಯ್ತಾ ನಿಮ್ ಹೆಸರೇನು ಹೇಳಿ ನಿಮ್ ಹೆಸರೇ ಹೇಳಿ ಕೇಳಿದೆ ನಿಮ್ ಹೆಸರೇನ್ ಹೇಳಿ ಇಲ್ಲಿ ಯುವಕ ದುಡ್ಡು ತಗೊಂಡ್ ಮಾಡ್ತಿದ್ದಾರೆ ಗಾಡಿಗಳ ಹತ್ರ ಇವ್ರ ಇವ್ರುಗಳ ಹತ್ರ ತಗೊಂಡ್ತಿದ್ದಾರೆ ಅದಕ್ಕೆ ನಾವು ಇವ ಇದು ಮಾಡ್ತಾ ಇದೀವಿ ನೀವ್ ಎಲ್ಲಿರೋದು ಹೇಳಿ ಬಗ್ಲು ನಿಮ್ ಹೆಸರು ಇಲ್ಲ ಆಫ್ ಮಾಡ್ತೀನಿ ಹೇಳಿ ನಿಮ್ ಹೆಸರೇನು ಹೇಳಿ ನೀವು ಆಫ್ ಹೇಳಿ ಸರ್ ನಿಮ್ ಡೀಟೇಲ್ ಬೇಕು ನನಗೆ ಐನೂರು ರೂಪಾಯಿ ಎಂತ ಇಸ್ಕೊಂಡ್ರಿ ಏನಪ್ಪಾ ಕೇಳೋದಲ್ಲ ಏನು ಯಾರ್ಯಾರು ಆ ಪೊಲೀಸ್ನವರ ಕರೆಕ್ಟ್ ಆಗಿ ಹೇಳ್ಬೇಕು ಐಡಿ ಕಾರ್ಡ್ ಕೊಡಿ ಸರ್ ಸರ್ ಐ ಡಿ ಕಾರ್ಡ್ ಕೊಡಬೇಕು ಐಡಿ ಕಾರ್ಡ್ ಕೊಡಿ ಐಡಿ ಕಾರ್ಡ್ ಕೊಡಿ ನಿಮ್ದು ಯಾವ ಸ್ಟೇಷನ್ ನಿಮ್ದು ಐಡಿ ಕಾರ್ಡ್ ಕೊಡಿ ಕವರ್ ಮಾಡಪ್ಪ ಐ ಡಿ ಕಾರ್ಡ್ ಕೊಡಿ ಆಟ ಆಡ್ತಾ ಇದ್ರಿ ನೀವು ಹಂಗೆ ಬಡರ್ ಬಗ್ಗೆ ಸುಲ್ಗೆ ಮಾಡ್ತಾ ಇದ್ರಿ ನೀವು ಐಡಿ ಕಾರ್ಡ್ ಕೊಡ್ರಿ ಐಡಿ ಕಾರ್ಡ್ ಕೊಡ್ರಿ ಫಸ್ಟ್ ಐಡಿ ಕಾರ್ಡ್ ಕೊಡಿ ಯಾವ ಸ್ಟೇಷನ್ ನಿಮ್ದು ನೀವು ಇನ್ಸ್ಪೆಕ್ಟರ್ ನಂಬರ್ ಕೊಡಿ ನಂಬರ್ ಕೊಡಿ ಸರ್ ನಿಮಗೆ ನಾಚಿಕೆ ಆಗಲ್ವ ನಿಂಗೆ ಕೊಡ್ತೀರಿ ಅಂತ ಎಲ್ಲ ದುಡ್ಡು ನೀವು ಹಾ ದಂಧೆ ಏನು ಎಂತೂ ಕೊಡ್ತೀರಿ ಅಂತ ದುಡ್ಡು ನೀವು ಐನೂರು ರೂಪಾಯಿ ತೊಗೊಂಡ್ರಲ್ಲಿ ಎಂತ ತೊಗೊಂಡ್ರಿ ಸರ್ ನೀವು ಯಾವ ಸ್ಟೇಷನ್ ನನಗೆ ಫುಲ್ ಡೀಟೇಲ್ಸ್ ಬೇಕು ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಐ ವಾಂಟ್ ಡೀಟೇಲ್ಸ್ ಪ್ಲೀಸ್ ಕ್ಯಾಮ್ರಾ ವೈ

ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚೆನ್ನೈ ಅಂತ ಸಂಚಾಲಕರು ಡೈಲಿ ಇದೇ ಕೆಲಸ ಮಾಡ್ತಿದ್ದಾರೆ ಈ ವ್ಯಕ್ತಿ ನಾನು ಎರಡು ಮೂರು ದಿನ ಇದೇ ತರ ನೋಡ್ತಾ ಇದ್ದೀನಿ ಅಲ್ಲಿ ಮುಂದೆಗಡೆ ಗಾಡಿ ಬನ್ನಿ ಸಾರ್ ನೀನ್ ಬನ್ನಿ ಮಾ ನಾನೇನ್ ಕೇಳ್ತೀನಿ ಅದಕ್ಕೆ ಆನ್ಸರ್ ಮಾಡಿದ್ರೆ ಸರಿ ಓಕೆ ಫೈನ್ ನೀವು ನೋಡಿ ಪಾಪ ಬಡಪಾಯಿಗಳು ಹೆಂಗ ಜೀವನ ಕಟ್ಕತ್ತಿದಾರೆ ಇಲ್ಲೆಲ್ಲ ನಿಮ್ಮಂತರ್ ಮಕ್ಕಳು ದೊಡ್ಡ ದೊಡ್ಡ ರಾಜಕಾರಣಿಗಳು ಮಕ್ಕಳು ದೊಡ್ಡ ದೊಡ್ಡ ಎಂತೆಂತರೋ ಮಕ್ಕಳೆಲ್ಲ ಬಂದಿಲ್ಲಿ ಆದಿ ಬೀದಿಲಿ ಜೀವನ ಮಾಡಲ್ಲ ಓಕೆ ಫೈನ್ ನಾನೇ ಕೇಳ್ತೀನಿ ಅದ್ ಕಾನ್ಸರ್ ಮಾಡಬೇಕು ನೀವು ಯಾವ ಸ್ಟೇಷನ್ ಲಿಮಿಟ್ ನಿಮ್ದು ಸರ್ ನಿಮ್ ಡೀಟೇಲ್ ಅರ್ಧ ಗಂಟೆ ನಾನು ತಗಸ್ತೀನಿ ಸತ್ಯ ಏನು ಅಂತ ಒಪ್ಕೊಬೇಕು ಪ್ಲಸ್ ಇಲ್ಲಿ ಕ್ಲಿಯರ್ ಆಗ್ಬೇಕಿದೆ ಏನು ಸಮಸ್ಯೆ ಅಂತ ಕೇಳಿಸ್ತಾ ಸರ್ ಕ್ಯಾಮ್ರಾ ಯಾಕೆ ಆಫ್ ಮಾಡಲಿ ಕ್ಯಾಮ್ರಾ ಯಾಕೆ ಆಫ್ ಮಾಡಿ ನಿಮ್ ಡೀಟೇಲ್ ಕೊಡಿ ನನಗೆ ನಿಮ್ ಡೀಟೇಲ್ ಕೊಡಿ ನೀವ್ ಯಾವ ಸ್ಟೇಷನ್ ಯಾವ್ ಲಿಮಿಟ್ ಸರ್ತದ ನಿಮ್ ಹೆಸ್ರು ಪ್ಲಸ್ ಏನಿದೆ ನಾನು ಈಗ ಅರ್ಧ ಗಂಟೆ ನಾನ್ ಕಲೆಕ್ಟ್ ಮಾಡ್ಕತಿನಿ ಇಲ್ಲೇ ಇದಾರೆ ಓಕೆ ಅದೇನ್ ದೊಡ್ಡ ವಿಚಾರ ಅಲ್ಲ ನನ್ಗೆ ಏನ್ ಈ ತರ ಕೆಲಸ ಮಾಡ್ತಾ ಇದ್ರಿ ನೀವು ಏನ್ ಕಲೆಕ್ಷನ್ ಇದ್ರಿ ನೀವು ಗಾಡಿಗಳ್ ಕಲೆಕ್ಷನ್ ಮಾಡ್ಕೋತೀರ ಈ ಗಾಡಿಗಳ ಈಸ ಫೈವ್ ಹಂಡ್ರೆಡ್ ಇಸ್ಕೊಂಡ್ರಿ ಬಡವರು ಸಾಯ್ತಾ ಇದಾರೆ ನಾಚಿಕೆ ಆಗಲ್ಲ ನಿಮ್ಗೆ ನಾಚಿಕೆ ಆಗಲ್ಲ ಅಂದ್ರಿ ನಿಮ್ಗೆ ಏನ್ ಕಾಫ್ ಮಾಡ್ತಾರೆ ಏನ್ ಕಾಫ್ ಮಾಡ್ತಾರೆ ದಂಧೆ ಮಾಡ್ತಾ ಇದ್ರಿ ನೀವು ರೇ ಏನ್ ನೀವು ಮಾಡೋ ಕೆಲ್ಸ ಸಂಬಳ ಕೊಡೋದ ನೀನ್ ಸರ್ಕಾರ ಸರ್ಕಾರ ಸಂಬಳ ಕೊಡ್ತಾ ಇಲ್ವೋ ಇವ್ರ ಸಂಬಳ ಕೊಡ್ತಾರ ಸರ್ಕಾರ ಕೊಡ್ತದ ನಿಮ್ಗೆ ನಾಚಿಕೆ ಅಲ್ವಾ ನಿಮ್ಗೆ ನಾಚಿಕೆ ಆಗಲ್ಲ ನಿಮ್ಗೆ ಕ್ಯಾಮ್ರಾ ಯಾಕೆ ಆಫ್ ಮಾಡ್ತಾರೆ ಒಡ್ರಿ ಅವ್ರ ದುಡ್ಡ ಕೊಡ್ರಿ ಅವ್ರ ದುಡ್ಡ ಒಡ್ರಿ ಅವ್ರ ದುಡ್ಡ ಬಿಸಾಕ್ರಿ ಅವ್ರ ದುಡ್ಡ ನಾಚಿಕೆ ಅಲ್ವ ಬದ್ಗು ಚೂರ ಕಟ್ಕತಾರ ಬಡೂರು ನಾನೇ ಯಾಕೆ ಆಫ್ ಮಾಡ್ಲಿ ನಿಮ್ ಎಸ್ ಹೇಳ್ಬೇಕು ನಿಮ್ ಡೀಟೇಲ್ ಕೊಡ್ಬೇಕೀಗ ಮೊಬೈಲ್ ಕೊಡಿ ಸರ್ ನಿಮ್ಗೆ ಯಾರ್ದಾರು ಕೊಡಿ ಸರ್ ಇಂಥ ಇರೋದ್ರಿಂದ ಈ ಸಮಾಜ ಭಾಳ ಕೊಡಿ ದುಡ್ಡು ಅವ್ರದ್ದು ಕೊಡ್ರಿ ಅವ್ರ ದುಡ್ಡು ಕೊಡ್ರಿ ಅವ್ರ ದುಡ್ಡು ಕೊಡಿ ದುಡ್ಡು ಕೊಡ್ರಿ ಫಸ್ಟ್ ಅವ್ರದ್ದು ಕೊಡಿ ದುಡ್ಡು ಯಾವ್ದು ತೋರಿಸು ಏನ್ ಕೊಡ್ರಿ ವಿದ್ಯಾವಂತರದ ನೀವು ಬುದ್ಧಿಲ್ವಾ ನಿಮ್ಗೆ ಇಲ್ಲೇ ನಮ್ಮ ಲೋಕಲ್ ಎಷ್ಟು ಜನ ಇದಾರೆ ನಮ್ಗೆ ಕೆ ಎಸ್ ಎಷ್ಟು ಇಡೀ ಅಂತ ನಾವು ಹೋರಾಟ ಮಾಡ್ತಿದ್ವಿ ತಂಗ ಮಾಡ್ಕೊಂಡಿದ್ರಿ ಇವರೆಲ್ಲ ಸರ್ ನಿಮ್ ಡೀಟೇಲ್ ವಿತ್ ಇನ್ ಫೈವ್ ಮಿನಿಟ್ಸ್ ಇಮಿಡಿಯೇಟ್ಲಿ ಓಕೆ ಜಾಸ್ತಿ ಮಾತಾಡ್ಕೊಡ್ದು ನಮಗೆ ನಿಮ್ ಡೀಟೇಲ್ ಬೇಕು ನಮ್ಗೆ ಡೀಟೇಲ್ ಬೇಕು ನಿಮ್ದು ಏನ್ ದಂಧೆ ಮಾಡ್ತೀರಾ ಏನ್ ದಂಧೆ ಮಾಡ್ತೀರಾ ಏನ್ ದಂಧೆ ಮಾಡ್ತಾ ಇದ್ರ ನೀವು ಈಗ ಫೈವ್ ಹಂಡ್ರೆಡ್ ತೊಗೊಂಡು ನಾನು ರಿಟರ್ನ್ ಮಾಡ್ಸಿದೀನಿ ಈಗ ಏನ್ ಸರ್ ನಾನಿಲ್ಲಿ ಟು ಎರಡ್ ಅವರ್ ಇಂದ ನಾನು ಇಲ್ಲಿ ಇದ್ದೀನಿ ಯಾಕೆಂದ್ರೆ ನಿನ್ನೆ ಇದೇ ಗಾಡಿ ನೋಡ್ಕೊಂಡು ಹೋಯ್ತೀನಿ ಇದೇ ಜಾಗ ನೋಡ್ಕೊಂಡು ಇದ್ದೀನಿ ನಿನ್ನೆ ಆಗಬೇಕು ಚಾನ್ಸೇ ಇಲ್ಲ ನಿನ್ನೆ ಐದು ನಿಮಿಷದಲ್ಲಿ ಪಾಸ್ ಆಗಿರಿ ನೀವು ಬರೀ ಐದು ನಿಮಿಷದಲ್ಲಿ ಪಾಸ್ ಆಗಿರ ನೀವು ಕೇಳಿಸ್ತಾ ಏನ್ ಕಾಫ್ ಮಾಡ್ತಾರೆ ಏನ್ ಕಾಫ್ ಮಾಡ್ತಾರೆ ಬನ್ನಿ ಸರ್ ನಿಮ್ ಡೀಟೇಲ್ ಕೊಡ್ಲಿಲ್ಲ ಅಂದ್ರೆ ನಿಮ್ ಡೀಟೇಲ್ ನನಗೆ ಕೊಡ್ಲಿಲ್ಲ ಅಂದ್ರೆ ಸರಿ ಇರಲ್ಲ ಹೇಳಿದೀನಿ ವ್ಯವಸ್ಥೆನ ನಮ್ಮ ಅಧ್ಯಕ್ಷರು ಕರೆಸ್ತೀನಿ ರವಿಕೃಷ್ಣ ರೆಡ್ಡಿ ಅವ್ರ ಕರೆಸ್ತೀನಿ ಕೇಳಿಸ್ತಾ ಜನ ಸಾಯ್ತಾ ಇದಾರೆ ನಾಚಿಕೆ ಆಗಲ್ಲ ನಿಮ್ಗೆ ನಾಚಿಕೆ ಆಗಬೇಕಲ್ವಾ ಸರ್ಕಾರ ನಿಮ್ಗೆ ಸಂಬಳ ಇವ್ರು ಕೊಡ್ತಾರ ನಿಮ್ಗೆ ಸರ್ಕಾರ ಕೊಡುತ್ತೆ ಯಾರು ನಿಮ್ಗೆ ಸಂಬಳ ಕೊಡೋದು ಸಂಬಳ ಯಾರು ಕೊಡೋದು ಫೈವ್ ಹಂಡ್ರೆಡ್ ದಿನಕ್ಕೆ ಐನೂರು ರೂಪಾಯಿ ಸಂಪಾದನೆ ಬರೀ ಐನೂರು ರೂಪಾಯಿ ದುಡ್ಡು ಇಮಿಡಿಯೇಟ್ಲಿ ನಮಗೆ ಫುಲ್ ಡೀಟೇಲ್ ಬೇಕು ನನಗೆ ನಾವು ಸುಲಭ ಬಿಡಲ್ಲ ಕೊಡಿ ಒಂದು ಇಮಿಡಿಯೇಟ್ಲಿ ಹೇಳ್ಬೇಕು ಸರ್ ನಮ್ಮ ರೆಕಾರ್ಡ್ ಇದೆ ಸರ್ ಎಲ್ಲ ಲೈವ್ ಹೋಗ್ತಿದೆ ಇಡೀ ನಮ್ಮ ಎಲ್ಲ ನಮ್ದೆಲ್ಲ ನೋಡ್ತಿದೆ ಸರ್ ಇಡೀ ಕರ್ನಾಟಕ ನೋಡ್ತಾ ಇದೆ ಇದು ಜಾಸ್ತಿ ದಿನ ನಡೆಯಲ್ಲ ಸರ್ ನಿಮ್ಮ ಸರ್ಕಾರ ಸಂಬಳ ಕೊಡ್ತದೆ ಸರ್ಕಾರ ಸಂಬಳ ಕೊಡ್ತದೆ ಯಾವ ಸ್ಟೇಷನ್ ನನಗೆ ಸತ್ಯ ಹೇಳ್ಬೇಕು ಸರ್ ಸತ್ಯ ಹೇಳ್ಬೇಕು ಇಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಮಕ್ಕಳು ಇಲ್ಲ ಕೋಟ್ಯಾಧಿಪತಿಗಳು ಅಧಿಪತಿ ಮಕ್ಕಳ ಬೀದಿಲಿ ಅಂಗಡಿ ಹಾಕೋಣದ ನಾಚಿಕೆ ಆಗಲ್ವಾ ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ ನಿಮ್ಗೆ ಯಾಕ್ರಿಂದ ಕೆಲಸ ಮಾಡ್ತೀರಾ ನೀವು ಏನ್ ಕೆಲಸ ಮಾಡ್ತೀರಾ ನಿನ್ನೆ ಬರೀ ಹತ್ತು ನಿಮಿಷ ನೀವು ಪಾಸ್ ಆಗ್ರಿ ಬರೀ ಐದು ನಿಮಿಷ ರೋಡ್ ಕ್ರಾಸ್ ಮಾಡಿದ್ ನೀವು ಪಾಸ್ ಆದ್ರಿ ನಾನು ಮನೆ ದಿನ ನೋಡ್ದೆ ಮನೆ ದಿನ ಹೊತ್ತಿಗೆ ಮಿಸ್ ಆದ್ರಿ ಸರ್ ಫೋನ್ ಬರ್ತೀರಿ ಯಾರು ಮಾಡಿ ಏನ್ ಕಾಫ್ ಮಾಡ್ಬೇಕು ಏನ್ ಕಾಫ್ ಮಾಡ್ಬೇಕಿಲ್ಲ ಸರ್ ಐ ಈಗ ನಿನ್ನೆ ಇದೇ ಟೈಮ್ ಬಂದು ಅಲ್ಲಿ ಹಿಂದೆಗಡೆ ಗಾಡಿ ಕಲೆಕ್ಷನ್ ಮಾಡ್ಕೊಂಡು ಹೋಗ್ಬಿಟ್ರು ಸರ್ ಇಲ್ಲಿ ಬಂದು ಪಾಪ ಹುಡುಗನ ಐನೂರು ರೂಪಾಯಿ ಇಸ್ಕೊಂಡಿ ಫೈವ್ ಹಂಡ್ರೆಡ್ ನನ್ನದು ಬಿತ್ತು ವಿಡಿಯೋ ಇದೆ ಲೈವ್ ಹೋಗ್ತಿದೆ ಇಡೀ ಕರ್ನಾಟಕ ನೋಡ್ತಿದೆ ಇಡೀ ಕರ್ನಾಟಕ ಹೋಗ್ತಿದೆ ಸರ್ ಹೋಗ್ತಿದೆ ಯಾರ ಡಿಪಾರ್ಟ್ಮೆಂಟ್ ಸರ್ ಸರ್ ಇದ್ರ ಬಗ್ಗೆ ನೀವೇನ್ ಹೇಳ್ತೀರ ಜನಸಾಮಾನ್ಯರು ಜನಸಾಮಾನ್ಯರು